ನಾಲ್ಕುನೂರು ಮತಗಳು ನನಗೆ ಕಡಿಮೆ ಬಿದ್ದಿದಾವು. ನಾಲ್ಕುನೂರು ಮಂಗಾವತಿ ಜುಗುಳ್ ಶಾಪುರದವ್ರ ಪಾಪ ಅವ್ರಿಗೆ ಏನಾರ ಬರಂಗಿಲ್ಲ ನಾವು. ಯಾಕ್ರಿ ಗೌಡ್ರ ನಾಯಕ್ರ, ನೀವು ಹೆಚ್ಚು ಕೊಟ್ಟಿದ್ರೆ ನೀವು ಹೆಂಗ್ ಮಾತಾಡ್ರೆ ಬಾಧ ಮಾತಾಡ್ರೆ ಬಾಯಾಗ ಹುಳ ಬೀಳ್ತಾವ ನಮಗೆ. ಅದಕ್ಕೆ ಈಗ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ. ಹೆಚ್ಚಿಗೆ ಮತ ಇಲ್ಲ ಅಂದ್ರೆ ನಾವ್ ಏನ್ ನಿಮ್ಮದು ಕರೆಂಟ್ ಅಟ್ಟ ಕಟ್ ಮಾಡಕದೀವು ಉಳುದು ಬ್ಯಾರೆ. ಅದಕ್ಕ ಬೇಕಾಗಿಲ್ಲ ಅದು. ನಾವ್ ಹೆಂಗ ಮಾತಾಡಿದ್ರೆ ಹಂಗ ನಡ್ಕೋತಾರ ಗೌಡ್ರ, ಮಂಗಾವತಿ ಗೌಡ್ರ. ನಾಲ್ಕುನೂರು ಮತಗಳು ನನಗೆ ಕಡಿಮೆ ಬಿದ್ದಿದಾವು. ನಾಲ್ಕುನೂರು ಮಂಗಾವತಿ ಜುಗುಳ್ ಶಾಪುರದವ್ರ ಪಾಪ ಅವ್ರಿಗೆ ಏನಾರ ಬರಂಗಿಲ್ಲ ನಾವು. ಯಾಕ್ರಿ ಗೌಡ್ರ ನಾಯಕ್ರ, ನೀವು ಹೆಚ್ಚು ಕೊಟ್ಟಿದ್ರೆ ನೀವು ಹೆಂಗ್ ಮಾತಾಡ್ರೆ ಬಾಧ ಮಾತಾಡ್ರೆ ಬಾಯಾಗ ಹುಳ ಬೀಳ್ತಾವ ನಮಗೆ. ಅದಕ್ಕೆ ಈಗ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ. ಹೆಚ್ಚಿಗೆ ಮತ ಇಲ್ಲ ಅಂದ್ರೆ ನಾವ್ ಏನ್ ನಿಮ್ಮದು ಕರೆಂಟ್ ಅಟ್ಟ ಕಟ್ ಮಾಡಕದೀವು ಉಳುದು ಬ್ಯಾರೆ. ಅದಕ್ಕ ಬೇಕಾಗಿಲ್ಲ ಅದು. ನಾವ್ ಹೆಂಗ ಮಾತಾಡಿದ್ರೆ ಹಂಗ ನಡ್ಕೋತಾರ ಗೌಡ್ರ, ಮಂಗಾವತಿ ಗೌಡ್ರ.